ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದ ಪ್ರಕಾರ ವಾರದ 7 ದಿನಗಳನ್ನು ವಿವಿಧ ದೇವಾನುದೇವತೆಗಳಿಗೆ ಅರ್ಪಿಸಲಾಗಿದೆ. ಹಾಗೆಯೇ ಬುಧವಾರವೆಂದರೆ ಗಣೇಶ ದೇವರ ಪೂಜೆಗೆ ವಿಶೇಷವಾದಂತಹ ದಿನ. ಬುಧವಾರಗಳಂದು ಮನಪೂರ್ವಕವಾಗಿ ಗಣಪತಿ ದೇವರನ್ನು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಪೂಜಿಸುವುದರಿಂದ ಆಗುವ ಲಾಭಗಳೆಲ್ಲವೂ ದ್ವಿಗುಣಗೊಳ್ಳುತ್ತವೆ ಮತ್ತು ನಾವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಸಫಲತೆ ಪ್ರಾಪ್ತಿಯಾಗುತ್ತದೆ. ಅಲ್ಲದೆಯೇ ಗಣೇಶ ಬುಧಗ್ರಹದ ಕಾರಕ. ಯಾವ ವ್ಯಕ್ತಿಯ ಜಾತಕದಲ್ಲಿ ಬುಧಗ್ರಹವು ಅಶುಭ ಸ್ಥಿತಿಯಲ್ಲಿರುತ್ತದೆಯೋ ಅಂಥವರು ಬುಧವಾರ ಅವಶ್ಯಕವಾಗಿ ವಿಘ್ನ ನಿವಾರಕರಾದ ಗಣಪತಿ ದೇವರನ್ನು ಭಕ್ತಿಭಾವದಿಂದ ಪೂಜಿಸಬೇಕು. ನಾವು ಯಾವುದೇ ದೇವರ ಪೂಜೆಯನ್ನು ಮಾಡುವುದರ ಪ್ರಮುಖ ಉದ್ದೇಶವೆಂದರೆ ನಾವು ಪೂಜಿಸುವ ದೇವರ ಮೂರ್ತಿಯಲ್ಲಿ ದೈವತ್ವವು ಮೂಡಿಬಂದು ನಮಗೆ ಆ ದೇವರ ಚೈತನ್ಯದ ಲಾಭವಾಗಬೇಕೆಂಬುದೇ ಆಗಿರುತ್ತದೆ. ಆದ್ದರಿಂದ ಆಯಾ ದೇವಾನುದೇವತೆಗಳ ತತ್ವವನ್ನು ಹೆಚ್ಚು ಆಕರ್ಷಣೆ ಮಾಡುವ ವಸ್ತುಗಳನ್ನು ದೇವರ ಪೂಜೆಯ ಸಂದರ್ಭದಲ್ಲಿ ಅರ್ಪಣೆ ಮಾಡುವುದು ಸೂಕ್ತವಾಗಿರುತ್ತದೆ. ಗಣಪತಿ ದೇವರ ತತ್ವವನ್ನು ಆಕರ್ಷಿಸುವಂತಹ ಕ್ಷಮತೆಯು ಕೆಲವು ವಸ್ತುಗಳಲ್ಲಿ ಹೆಚ್ಚಾಗಿರುತ್ತದೆ. ಅಂತಹ ವಸ್ತುಗಳನ್ನೇ ಗಣೇಶ ದೇವರ ಪೂಜೆಯಲ್ಲಿ ಬಳಸುವುದರಿಂದ ಗಣಪತಿ ದೇವರು ಸಂತೃಪ್ತಿಗೊಂಡು ಹರಸುತ್ತಾರೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಬುಧವಾರಗಳಂದು ಗಣೇಶ ದೇವರನ್ನು ಪೂಜೆ ಮಾಡುವಾಗ ಅರ್ಪಿಸಬಹುದಾದಂತಹ ಪ್ರಮುಖ 10 ಪವಿತ್ರ ವಸ್ತುಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುತ್ತಲಿದ್ದೇವೆ. ಗಣಪತಿ ದೇವರನ್ನು ಪೂಜಿಸುವಾಗ ಅರ್ಪಣೆ ಮಾಡಬೇಕಾಗಿರುವಂತಹ ಪ್ರಮುಖ 10 ವಸ್ತುಗಳು. ಗರಿಕೆ. ಗರಿಕೆ ಇಲ್ಲದೆ ಗಣಪತಿ ದೇವರ ಆರಾಧನೆ ಅಪೂರ್ಣ ಎಂದು ಪರಿಗಣಿಸಲಾಗುತ್ತದೆ. ಗಣೇಶ ದೇವರಿಗೆ ಗರಿಕೆ ಏಕಷ್ಟು ಇಷ್ಟ ಎಂಬುದರ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖವಿದೆ. ಅನಲಾಸುರ ಎಂಬ ದುಷ್ಟ ರಾಕ್ಷಸನೊಬ್ಬನಿರುತ್ತಾನೆ. ಆ ರಕ್ಕಸನ ಕಣ್ಣುಗಳಿಂದ ಬೆಂಕಿಯ ಉಂಡೆಗಳೇ ಚಿಮ್ಮಿ ಬರುತ್ತಲಿರುತ್ತವೆ. ಈತ ದೇವಾನುದೇವತೆಗಳಿಗೂ ಸಹ ತೊಂದರೆ ನೀಡಲಾರಂಭಿಸಿರುತ್ತಾನೆ. ದೇವಾನುದೇವತೆಗಳನ್ನೆಲ್ಲ ರಕ್ಷಣೆ ಮಾಡುವ ಸಲುವಾಗಿಯೇ ರಕ್ಕಸನ ಜೊತೆ ಯುದ್ಧವನ್ನು ಸಾರಿದ ಗಣಪತಿ ದೇವರು ಉಗ್ರ ದೈತ್ಯ ರೂಪವನ್ನು ತಾಳಿ ರಾಕ್ಷಸನನ್ನು ನುಂಗಿಬಿಡುತ್ತಾರೆ. ಬೆಂಕಿಯ ಉಂಡೆಗಳನ್ನು ಉಗುಳುವಂತಹ ರಾಕ್ಷಸನನ್ನು ನುಂಗಿದ ಪರಿಣಾಮವಾಗಿ ಗಣಪತಿ ದೇವರ ದೇಹದ ಉಷ್ಣಾಂಶ ಹೆಚ್ಚಾಗಿ ಬಿಡುತ್ತದೆ. ಅನಂತರ ಗಣಪತಿ ದೇವರಿಗೆ ಹೊಟ್ಟೆ ನೋವು ಪ್ರಾರಂಭವಾಗುತ್ತದೆ. ಗಣಪತಿಯ ಒದ್ದಾಟವನ್ನು ನೋಡಲಾಗದಂತಹ ಋಷಿಮುನಿಗಳೆಲ್ಲರೂ ಸೇರಿಕೊಂಡು 21 ಗರಿಕೆ ಹುಲ್ಲನ್ನು ತೆಗೆದುಕೊಂಡು ಒಂದು ಕಟ್ಟನ್ನಾಗಿ ಕಟ್ಟಿ ಗಣಪತಿ ದೇವರ ತಲೆಯ ಮೇಲಿಡುತ್ತಾರೆ.
ಇದರಿಂದ ಗಣಪತಿ ದೇವರ ದೇಹವು ತಂಪಾಗಿ ಹೊಟ್ಟೆಯ ನೋವು ಕಡಿಮೆಯಾಗುತ್ತದೆ. ಅಂದಿನಿಂದಲೂ ಗರಿಕೆ ಗಣಪತಿ ದೇವರಿಗೆ ಬಹಳ ಇಷ್ಟ. ಯಾರು ಗಣಪತಿ ದೇವರನ್ನು 21 ಗರಿಕೆಯನ್ನು ಅರ್ಪಿಸಿ ಆರಾಧಿಸುತ್ತಾರೋ ಅಂತಹ ಭಕ್ತಾದಿಗಳನ್ನು ಗಣಪತಿ ದೇವರು ಸದಾ ಅನುಗ್ರಹಿಸುತ್ತಾರೆ. ಗಣಪತಿ ದೇವರಿಗೆ ಹೂವು ಬಿಟ್ಟಿರುವಂತಹ ಗರಿಕೆಯನ್ನು ಅರ್ಪಿಸಬಾರದು. ಅರ್ಪಣೆ ಮಾಡುವಂತಹ ಗರಿಕೆ 3 ಅಥವಾ 5 ಎಲೆಗಳನ್ನು ಹೊಂದಿರಬೇಕು. ಎಕ್ಕದ ಹೂವು. ಗರಿಕೆಯ ಜೊತೆ ಗಣಪತಿ ದೇವರಿಗೆ ಬಿಳಿ ಎಕ್ಕದ ಹೂ ಎಂದರೆ ಪಂಚಪ್ರಾಣ. 21 ಬಿಳಿ ಎಕ್ಕದ ಹೂಗಳಿಂದ ಹಾರವನ್ನು ಮಾಡಿ ಗಣಪತಿ ದೇವರ ಕೊರಳಿಗೆ ಹಾಕಿ ಪೂಜೆಯನ್ನು ಮಾಡಬೇಕು. ಗಣಪತಿ ದೇವರಿಗೆ ಬಿಳಿ ಎಕ್ಕದ ಹೂವನ್ನು ಅರ್ಪಿಸಿ ಪೂಜೆ ಮಾಡಿದರೆ ಸಮಸ್ತ ರೋಗಗಳೆಲ್ಲವೂ ನಿವಾರಣೆಯಾಗಿ ಆರೋಗ್ಯ ಭಾಗ್ಯ ವೃದ್ಧಿಯಾಗುತ್ತದೆ. ಬಿಳಿ ಎಕ್ಕದ ಗಿಡದಲ್ಲಿ ಸಾಕ್ಷಾತ್ ಗಣಪತಿ ದೇವರೇ ನೆಲೆಸಿರುತ್ತಾರೆ. ಇದೇ ಕಾರಣದಿಂದ ಬಿಳಿ ಎಕ್ಕದ ಗಿಡವನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸಕಲ ತೊಂದರೆಗಳೂ ಸಹ ನಿವಾರಣೆಯಾಗುತ್ತವೆ. ಕೆಂಪು ಸಿಂಧೂರ ಅಥವಾ ಕುಂಕುಮ. ಗಣಪತಿಯವರು ಕೆಂಪು ಬಣ್ಣವನ್ನು ಬಹಳ ಇಷ್ಟಪಡುತ್ತಾರೆ. ಹಾಗಾಗಿಯೇ ಪೂಜೆಯ ಸಂದರ್ಭದಲ್ಲಿ ಗಣಪತಿ ದೇವರಿಗೆ ಕುಂಕುಮದಿಂದ ತಿಲಕವನ್ನು ಇಟ್ಟು ಅನಂತರ ಪೂಜೆಯನ್ನು ಮಾಡುವಂತಹ ಭಕ್ತಾದಿಗಳೂ ಸಹ ತಮ್ಮ ಹಣೆಗಳಿಗೂ ಸಹ ತಿಲಕವನ್ನಿಟ್ಟುಕೊಂಡೇ ಪೂಜೆಯನ್ನು ಮಾಡಬೇಕು. ಕುಂಕುಮ ಶುಭದ ಸಂಕೇತ. ಕುಂಕುಮದ ತಿಲಕವು ಸುಖ ಹಾಗೂ ಸಮೃದ್ಧಿಯನ್ನು ತರುತ್ತದೆ. ಗಣಪತಿ ದೇವರಿಗೆ ಕುಂಕುಮದಿಂದ ತಿಲಕವನ್ನು ಇಡುವುದರಿಂದ ಚಿಂತೆ, ದುಃಖ ಹಾಗೂ ಆರೋಗ್ಯ ಸಮಸ್ಯೆಗಳೆಲ್ಲ ದೂರಾಗುತ್ತವೆ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಶ್ರೇಯಸ್ಸು ಲಭಿಸುತ್ತದೆ. ಬಾಳೆಹಣ್ಣು. ಗಣೇಶ ದೇವರನ್ನು ಪೂಜಿಸುವಾಗ ಎಲ್ಲ ಬಗೆಯ ಫಲಗಳನ್ನು ನಾವು ಅರ್ಪಿಸುತ್ತೇವೆ. ಗಣಪತಿ ದೇವರ ತಲೆಯು ಆನೆಯದ್ದಾಗಿರುವುದರ ಕಾರಣದಿಂದಲೇ ಗಣಪತಿ ದೇವರು ಎಲ್ಲ ಹಣ್ಣುಗಳಲ್ಲಿ ಬಾಳೆಹಣ್ಣನ್ನು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಅತ್ಯಂತ ಸುಲಭವಾಗಿ ಸಿಗುವ ಫಲ ಬಾಳೆಹಣ್ಣಾಗಿದ್ದು, ಪ್ರಥಮ ಪೂಜಿತ ಗಣೇಶ ದೇವರನ್ನು ಪೂಜಿಸುವಾಗ ಬಾಳೆಹಣ್ಣನ್ನು ನೈವೇದ್ಯವನ್ನಾಗಿ ಅರ್ಪಿಸಬೇಕು. ಮೋದಕ ಮತ್ತು ಕಡುಬು. ಗಣೇಶ ದೇವರನ್ನು ಪೂಜಿಸುವಾಗ ಭಕ್ತಾದಿಗಳು ಬಗೆ ಬಗೆಯ ಸ್ವಾದಿಷ್ಟಕರ ಸಿಹಿ ತಿನಿಸುಗಳನ್ನು ನೈವೇದ್ಯವನ್ನಾಗಿ ಅರ್ಪಿಸುತ್ತಾರೆ. ಆದರೆ ಗಣಪತಿ ದೇವರಿಗೆ ಮೋದಕ ಮತ್ತು ಕಡುಬು ಬಹಳ ಇಷ್ಟವಾದುದಾಗಿವೆ. ಗಣೇಶ ದೇವರಿಗೆ ಮೋದಕ ಪ್ರಿಯ ಎಂಬ ಉಪನಾಮವಿದೆ. ಗಣೇಶ ದೇವರಿಗೆ ಮೋದಕವನ್ನು ಅರ್ಪಿಸಿ ಪೂಜಿಸಿದರೆ ಸಾಕ್ಷಾತ್ ಗಣಪತಿ ದೇವರು ನಮ್ಮ ಮನೆಯನ್ನು ಕಾಯುತ್ತಾರೆ. ಹಾಗೆಯೇ ಗಣಪತಿ ದೇವರಿಗೆ ಕರಿಗಡಬನ್ನು ಅರ್ಪಿಸಿ ಪೂಜಿಸಿದರೆ ಸರ್ವರಿಗೂ ಸಹ ಆರೋಗ್ಯ ಭಾಗ್ಯ ಮತ್ತು ಸಮೃದ್ಧಿ ಪ್ರಾಪ್ತವಾಗುತ್ತದೆ. ಮೋದಕ ಕಡುಬಿನ ಜೊತೆ ಗಣಪನಿಗೆ ಪಂಚಕಜ್ಜಾಯ, ಲಡ್ಡು ಸಹ ಬಹಳ ಇಷ್ಟವಾಗುತ್ತದೆ. ಕೆಂಪು ದಾಸವಾಳ.
ಬಿಳಿ ಎಕ್ಕದ ಹೂವಿನ ಜೊತೆ ಗಣಪತಿ ದೇವರನ್ನು ಪೂಜಿಸುವಾಗ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಬೇಕು. ಅದರಲ್ಲಿಯೂ ಮನೆಯಂಗಳದಲ್ಲಿ ಸುಲಭವಾಗಿ ಬೆಳೆಯಬಹುದಾದ ಕೆಂಪು ದಾಸವಾಳವೆಂದರೆ ಗಣಪತಿ ದೇವರಿಗೆ ಬಹಳ ಇಷ್ಟ. ಕೆಂಪು ದಾಸವಾಳ ಹೂವಿನಲ್ಲಿರುವ ವರ್ಣಕಣ ಹಾಗೂ ಗಂಧ ಕಣಗಳಿಂದಾಗಿಯೇ ಬ್ರಹ್ಮಾಂಡದಲ್ಲಿರುವ ಗಣೇಶ ತತ್ವಗಳು ಈ ಹೂವಿನೆಡೆ ಆಕರ್ಷಿತಗೊಳ್ಳುತ್ತವೆ. ಇದರಿಂದ ನಾವು ಪೂಜೆ ಮಾಡುವ ಗಣಪತಿ ದೇವರ ಮೂರ್ತಿಯು ಹೆಚ್ಚು ಜಾಗೃತವಾಗುತ್ತದೆ. ಬೆಲ್ಲ ಮತ್ತು ಶುದ್ಧ ಗೋವಿನ ತುಪ್ಪ. ಗಣಪತಿ ದೇವರಿಗೆ ಬುಧವಾರ ಬೆಲ್ಲ ಹಾಗೂ ಶುದ್ಧ ಹಸುವಿನ ತುಪ್ಪವನ್ನು ಅರ್ಪಿಸಬೇಕು. ನೇರವಾಗಿ ಅರ್ಪಿಸಬಹುದು ಅಥವಾ ಬೆಲ್ಲ ಹಾಗೂ ತುಪ್ಪದಿಂದ ಮಾಡಿದ ಸಿಹಿ ನೈವೇದ್ಯವನ್ನು ಸಹ ಅರ್ಪಣೆ ಮಾಡಬಹುದು. ಹಾಗೆಯೇ ದೇವರಿಗೆ ತುಪ್ಪದ ದೀಪವನ್ನು ಬೆಳಗಿ ದೇವರ ಸ್ತುತಿಯನ್ನು ಪಠಿಸಿ ಆರತಿಯನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ಭಕ್ತಾದಿಗಳು ವಿಶೇಷ ಫಲವನ್ನು ಪಡೆದುಕೊಳ್ಳುತ್ತಾರೆ. ಗಣಪತಿ ದೇವರಿಗೆ ಬೆಲ್ಲವನ್ನು ಅರ್ಪಿಸುವುದರಿಂದ ದಾರಿದ್ರ್ಯ ಮತ್ತು ಅಪಮೃತ್ಯು ನಿವಾರಣೆಯಾಗುತ್ತದೆ. ವೀಳ್ಯದೆಲೆ. ಸಮುದ್ರ ಮಂಥನದ ಸಮಯದಲ್ಲಿ ಉಗಮಗೊಂಡಂತಹ ಮಂಗಳಕರ ವಸ್ತುಗಳಲ್ಲಿ ವೀಳ್ಯದೆಲೆಯೂ ಸಹ ಒಂದು. ವೀಳ್ಯದೆಲೆಯನ್ನು ಗಣಪತಿ ದೇವರ ಸಂಕೇತ ಎಂದೇ ಪರಿಗಣಿಸಲಾಗುತ್ತದೆ. ಏಕೆಂದರೆ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ವೀಳ್ಯದೆಲೆಯಲ್ಲಿ ಗಣಪತಿ ದೇವರ ಆಕಾರ ಕಂಡುಬರುತ್ತದೆ. ಹಾಗಾಗಿಯೇ ಗಣೇಶ ದೇವರನ್ನು ಪೂಜಿಸುವಾಗ ವೀಳ್ಯದೆಲೆ ಅಡಿಕೆಯನ್ನು ದೇವರಿಗೆ ಅರ್ಪಣೆ ಮಾಡಬೇಕು. ತೆಂಗಿನಕಾಯಿ. ಪ್ರತಿಯೊಂದು ಪೂಜೆ ಹಾಗೂ ವಿಶೇಷ ಕಾರ್ಯಕ್ರಮಗಳಲ್ಲಿ ತೆಂಗಿನಕಾಯಿ ಬೇಕೇ ಬೇಕು. ಪುರಾಣಗಳಲ್ಲಿ ತೆಂಗಿನಕಾಯಿಯನ್ನು ಮಹಾಲಕ್ಷ್ಮೀ ದೇವಿಯ ಸಹೋದರ ಎಂದೇ ವಿವರಿಸಲಾಗಿದೆ. ಇದನ್ನು ಶ್ರೀಫಲ ಎಂದು ಸಹ ಕರೆಯಲಾಗುತ್ತದೆ. ಪ್ರತಿ ಬುಧವಾರದಂದು ಗಣಪತಿ ದೇವರಿಗೆ ಪೂರ್ಣ ಫಲವನ್ನು ಅಥವಾ ತೆಂಗಿನಕಾಯಿಯನ್ನು ಅರ್ಪಿಸಿ ಪೂಜಿಸಿದರೆ ಕೆಲಸ ಕಾರ್ಯಗಳು ನಾವು ಮನಸ್ಸಿನಲ್ಲಿ ಅಂದುಕೊಂಡಂತೆಯೇ ಬಹಳ ಸುಲಭವಾಗಿ ನೆರವೇರುತ್ತವೆ. ಸಕಲ ಕಾರ್ಯಕ್ರಮಗಳಲ್ಲಿಯೂ ದಿಗ್ವಿಜಯ ಪ್ರಾಪ್ತವಾಗುತ್ತದೆ. ಶಂಖ. ಗಣಪತಿ ದೇವರಿಗೆ 4 ಕೈಗಳಿರುತ್ತವೆ ಮತ್ತು ಒಂದು ಕೈಯಲ್ಲಿ ಅವರು ಶಂಖವನ್ನು ಹಿಡಿದಿರುತ್ತಾರೆ. ಶಂಖನಾದವೆಂದರೆ ಗಣಪತಿ ದೇವರಿಗೆ ಬಹಳ ಇಷ್ಟವಾದಂಥದ್ದಾಗಿದೆ. ಹಾಗಾಗಿಯೇ ಗಣಪತಿ ದೇವರಿಗೆ ಆರತಿಯನ್ನು ಮಾಡುವಾಗ ಶಂಖನಾದವನ್ನು ಮೊಳಗಿಸಲಾಗುತ್ತದೆ. ಗಣೇಶ ದೇವರ ಪೂಜೆಯಲ್ಲಿ ಶಂಖದ ನೀರನ್ನು ಸಹ ನಾವು ಗಣಪತಿ ದೇವರಿಗೆ ಅರ್ಪಣೆ ಮಾಡಬಹುದು. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪೂಜೆಯ ಸಮಯದಲ್ಲಿ ಶಂಖನಾದವನ್ನು ಮೊಳಗಿಸುವುದು ಸಹಜ. ಶಂಖನಾದವನ್ನು ಮೊಳಗಿಸುವುದರಿಂದ ಆ ಪರಿಸರದಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿಯಾಗುತ್ತದೆ ಮತ್ತು ಪೂಜೆ ಮಂಗಳಕರವಾಗಿರುತ್ತದೆ. ಆತ್ಮೀಯ ವೀಕ್ಷಕರೇ, ಪ್ರತಿ ಬುಧವಾರಗಳಂದು ಗಣಪತಿ ದೇವರ ಪೂಜೆಯನ್ನು ಮಾಡುವಾಗ ನಾವು ಉಪಯೋಗಿಸಬಹುದಾದಂತಹ 10 ಪ್ರಮುಖ ವಸ್ತುಗಳ ಕುರಿತು ವಿಶೇಷ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.